Hi all, welcome back to the Sowmya's lifeline. Welcome to the new vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ನಿನ್ನೆ ದಿನ ಬೆಂಗಳೂರಿಗೆ ಬಂದು ತಂಗಿ ಮನೆ ಶಿಫ್ಟಿಂಗ್ ಎಲ್ಲ ಮಾಡಿ ಅಗೇನ್ ನೆಲಮಂಗ್ಲ ಹೋಗಿದ್ವಿ. ಸೊ ನೆಲಮಂಗ್ಲದಲ್ಲಿ ಒಂದು ನೈಟ್ ರೆಸ್ಟ್ ಮಾಡಿಕೊಂಡು ಎಲ್ಲ ಹೊರಡ್ತೀವಿ ಅಂತ ಹೇಳ್ತಾಯಿದ್ರು. ಇನ್ನು ಮತ್ತೆ ಹೊರಟ್ರೆ ಇನ್ನು ಯಾವಾಗ ಮೀಟ್ ಆಗ್ತೀವಿ, ಯಾವಾಗ ಬರ್ತೀವಿ, ಅವ್ರು ಯಾವಾಗ ಬ್ಯಾಂಗ್ಳೂರಿಗೆ ಬರ್ತಾರೆ ಅಂತ ಹೇಳಿ ಪ್ರತಿ ಸಲ ಬಂದಾಗ ಕೆಲಸ ಇದೆ, ಊರ ಕಡೆ ಹೋಗಬೇಕು ಅಂತ ಹೇಳಿ ಹೋಗಿಬಿಡ್ತಾರೆ. ಸ್ವಲ್ಪ ಏನಾದರೂ ಎಲ್ಲಿಗಾದರೂ ಹೋಗಿ ಬರೋಣ, ಒನ್ ಡೇಗೆ ಆಗೋ ಥರ ಅಂತ ಹೇಳಿ, ಜೊತೆಗೆ ಮಕ್ಕಳಿಗೂ ಎಂಟರ್ಟೈನ್ಮೆಂಟ್ ಆಗಿರಬೇಕು ಅಂತ ಹೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ನಾವು ಪ್ಲ್ಯಾನ್ ಮಾಡೋ ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ 1, 1:30 ಗಂಟೆ ಆಗಿತ್ತು. ಸೊ ಅಷ್ಟರಲ್ಲಿ ಫಟಾಫಟಾಗಿ ಎಲ್ಲರೂ ರೆಡಿಯಾಗಿ ಬನ್ನೇರುಘಟ್ಟ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅಂದರೆ ಝೂ ಹೋಗಬೇಕು ಅಂತ ಹೇಳಿ. ಈ ಹಿಂದೆ ಬಂಟು ಬರ್ತಡೇಗೆ ಅಂತ ಬಂದಾಗ ನಾವು ನೆಲಮಂಗ್ಲದಿಂದ ಬನ್ನೇರುಘಟ್ಟ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು all of a sudden plan ಆಯಿತು. ಆದರೆ ಯಾರಿಗೂ ಥಾಟ್ ಇರಲಿಲ್ಲ, ಅಂದರೆ ಐಡಿಯಾ ಮಾಡಿ ತಲೆ ಓಡಿಸೋಷ್ಟು <laughs> ಟೈಮ್ ಇರಲಿಲ್ಲ. ಹೋಗಲೇಬೇಕು, ಎಲ್ಲಾದರೂ ಹೋಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಬಂದುಬಿಟ್ಟಿದ್ವಿ. ಆದರೆ ಆವತ್ತಿನ ದಿನ ಟ್ಯೂಸ್ಡೇ ಆಗಿತ್ತು, ಮಂಗಳವಾರ ಆಗಿತ್ತು. ಮಂಗಳವಾರ ದಿನ ಆಲ್ಮೋಸ್ಟ್ ಎಲ್ಲ ಝೂ ಏನಿರುತ್ತೆ ಅದು ಹಾಲಿಡೇ ಇರುತ್ತೆ. ಸೊ ನಾವು ಬಂದು ಬನ್ನೇರುಘಟ್ಟ ಝೂ ಏನಿದೆಯಲ್ಲ ಅದನ್ನು ಎಂಟ್ರೆನ್ಸ್ ಗೇಟ್ ನೋಡಿಕೊಂಡು ಖಾಲಿ ಪಾರ್ಕಿಂಗ್ ಲಾಟ್ ನೋಡ್ಕೊಂಡು ಹೋಗಿದ್ದಾಯಿತು. ಇನ್ ಕೇಸ್ ಯಾರಾದರೂ ಬರೋರು ಪ್ಲ್ಯಾನ್ ಮಾಡೋರಿದ್ದರೆ ಬಂದು ಟ್ಯೂಸ್ಡೇ ಇಲ್ಲಿ ಹಾಲಿಡೇ ಇರುತ್ತೆ, ನೋಡಿಕೊಂಡು ವಿಚಾರಿಸ್ಕೊಂಡು ಬನ್ನಿ. ಹಾಗಾಗಿ ಇನ್ನು ಆ ಇನ್ಫಾರ್ಮೇಷನ್ ಒಂದು ತೊಗೊಂಡು ಬಂದುಬಿಟ್ರೆ, ಜೊತೆಗೆ ಇಲ್ಲಿ ಸ್ಟಾಲ್ಸ್ ಏನು ಕಾಣ್ತಾ ಇದೆಯಲ್ಲ, ಎಂಟ್ರೆನ್ಸಲ್ಲೇ ತುಂಬ ಸ್ಟಾಲ್ಸ್ ಇದೆ. ಇನ್ನು ಒಳಗಡೆ ನಮಗೆ ಏನೂ ಸ್ಟಾಲ್ಸ್ ಇರೋಲ್ಲ, ಏನೂ ತಿನ್ನೋಕ್ಕೆ ತಿಂಡಿಗಳು ಸಿಗೋದಿಲ್ಲ. ಸೊ ಹೊರಗಡೆನೇ ಎಲ್ಲ ಪರ್ಚೇಸ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕಾಸ್ಟ್ ಇತ್ತು. ಅಂದರೆ ಒಂದು ಲೋಟ ಕಬ್ಬಿನ ಹಾಲು ಏನಿದೆಯಲ್ಲ ಅದು ಸುಮಾರು 50 ರೂಪಾಯಿ ಇದೆ. ಹಾಗೆ ಒಂದು ಫ್ರೂಟ್ ಬೌಲ್ ಏನಿದೆಯಲ್ಲ, ಮಿಕ್ಸ್ ಫ್ರೂಟ್ ಬೌಲು, ಅದು 60 ರೂಪಾಯಿ ಇದೆ. ಅಂದರೆ ನಮಗೆ ಹೊರಗಡೆ 20-25 ರುಪೀಲಿ ಸಿಕ್ಬಿಡುತ್ತೆ. ಸೊ ಇಲ್ಲಿ ಕಾಸ್ಟ್ಲಿ ಇದೆ. ತೀರಾ ಸಿಟಿಯಿಂದ ಹೊರಗೆ ಇಲ್ದಿದ್ರು ಇವರು ಇಷ್ಟೊಂದು ಕಾಸ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ ಕೇಸ್ ಮಕ್ಕಳು ಮರಿನ ಕರ್ಕೊಂಬರ್ತಾ ಇರೋರಾದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳಿಗೋಸ್ಕರನೇ ಅಂತ ಬರೋದು. ಸ್ವಲ್ಪ ಅನಿಮಲ್ಸು ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ತಾರೆ. ಜೊತೆಗೆ ಅವರಿಗೆ ರಿಫ್ರೆಶ್ಮೆಂಟ್ ಆಗುತ್ತೆ, ನೇಚರ್ ಜೊತೆ ಅವ್ರು ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾವು ಈ ಥರ ಪ್ಲೇಸಿಗೆ ವಿಸಿಟ್ ಮಾಡೋದು. So juice, fruits, then snacks ದಯವಿಟ್ಟು ಕ್ಯಾರಿ ಮಾಡಿ, ಯಾಕಂದರೆ ಇಲ್ಲಿ ತುಂಬ ಕಾಸ್ಟ್ಲಿ ಇದೆ. ಜೊತೆಗೆ ನೀವು ತಂದಿದ್ದನ್ನು ಸ್ವಲ್ಪ ಅಲ್ಲಿ ಇಲ್ಲಿ ಪೇಪರ್ಸ್ನ ಥ್ರೋ ಮಾಡೋದಕ್ಕೆ ಇಲ್ಲಿ ಬಿಡೋದಿಲ್ಲ, ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಡಸ್ಟ್ಬಿನ್ಸ್ ಇದೆ, ಅಲ್ಲಿ ಯೂಸ್ ಮಾಡ್ಕೋಬೇಕು.
ಹಾಗೆ ಮತ್ತು ಸಫಾರಿಗೆ ಹೋದಾಗಲೂ ಅಷ್ಟೇ, ನಾವು ಬಸ್ಸಲ್ಲಿ ಕೂತಿರ್ತೀವಿ, ಸಫಾರಿದೇನು ವೆಹಿಕಲ್ ಇರುತ್ತಲ್ಲ ಅದರಲ್ಲಿ ಕೂತಿರ್ತೀವಿ. ಅದರಿಂದ ಹೊರಗಡೆ ನಾವು ಅಲ್ಲಿ ಏನು ಫಾರೆಸ್ಟ್ ಏರಿಯಾ ಇದೆಯಲ್ಲ ಅಲ್ಲೂ ಕೂಡ ಎಲ್ಲೂ ಹೊರಗಡೆ ಥ್ರೋ ಮಾಡೋ ಹಾಗಿಲ್ಲ, ಫೈನ್ ಕಟ್ಟಬೇಕಾಗತ್ತೆ. ಇದು ಗಮನದಲ್ಲಿರಲಿ. ಕೆಲವೊಂದು ಬೇಸಿಕ್ ನಾಲೆಡ್ಜ್ ಇದು, ತೀರಾ ತುಂಬ ತಿಳ್ಕೊಳ್ಳೋ ಅಂತ ಅಲ್ದಿದ್ರು ಕೂಡ ಬೇಸಿಕ್ ನಾಲೆಡ್ಜು. ಆಲ್ಮೋಸ್ಟ್ ನಮಗೆ ಅಲ್ಲಲ್ಲೇ ತಿಂದ್ವಿ ಬಿಸಾಕಿದ್ವಿ ಅನ್ನೋದು ಅಭ್ಯಾಸ ಇರುತ್ತೆ. ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಿರೋದ್ರಿಂದ, ಹಾಗೆ ಫೈನು ಕೂಡ ಪೇ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಿಕೊಂಡು ನೋಡ್ಕೊಂಡು ಹೋದರೆ ಎಲ್ಲ ಈಸಿ ಆಗುತ್ತೆ. ಸೊ ನಾವಿನ್ನೂ ಎಂಟ್ರಿ ಟಿಕೆಟ್ನೆಲ್ಲ ಖರೀದಿ ಮಾಡಿಕೊಂಡು ಎಂಟ್ರೆನ್ಸಿಗೆ ಹೋದ್ವಿ. ಆದರೆ ಟೈಮ್ ಸ್ವಲ್ಪ ಕಡಿಮೆ ಇತ್ತು. ನಾವು ರೀಚ್ ಆಗೋಷ್ಟೊತ್ತಿಗೆ 2 ಗಂಟೆ 2:30 ಆಗಿತ್ತು. ಸೊ ಇನ್ನೂ ನಾವು ಝೂ ತುಂಬ ದೊಡ್ಡದಿದೆ ಒಳಗಡೆ ಅಂತ ಹೇಳಿ ನೋಡೋಕ್ಕಾಗುತ್ತೋ ಇಲ್ವೋ, ಫಸ್ಟು ಸಫಾರಿ ನೋಡಿಬಿಡೋಣ ಅಂತ ಹೇಳಿ, ಎಲ್ಲ ಆ್ಯನಿಮಲ್ಸು ಸಿಗುತ್ತೆ ಅಂತ ಹೇಳಿ ನಾವು ಸಫಾರಿಗೆ ಟಿಕೆಟ್ ತೊಗೊಂಡ್ವಿ. ಅಲ್ಲಿ ವೇಟ್ ಮಾಡ್ತಿರ್ಬೇಕಾದ್ರೆ ಕೋತಿಗಳು ಒಬ್ಬರು ತಿಂಡಿದು ಏನು ಪ್ಯಾಕೆಟ್ ಇದೆಯಲ್ಲ ಪಾರ್ಸಲು, ಅದನ್ನು ಕಿತ್ಕೊಂಡು ತಿಂತಾಯಿದ್ವು. ಅದನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡು ಎಂಜಾಯ್ ಮಾಡಿದ್ವಿ. ಇನ್ನು ಜಾಸ್ತಿ ಹೊತ್ತೇನು ಕಾಯಲಿಲ್ಲ, ಅಷ್ಟಾಗಿ ರಶ್ ಇರಲಿಲ್ಲ. ಸೊ ವೀಕ್ ಡೇಸು ಹಾಗೆ ಮತ್ತು ವರ್ಕಿಂಗ್ ಡೇಸ್ ಇರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಗೊತ್ತಲ್ಲ, ಸ್ವಲ್ಪ ವೀಕ್ ಎಂಡಲ್ಲಿ ಇಲ್ಲಿ ಸ್ವಲ್ಪ ರಶ್ ಇರುತ್ತೆ. ಇನ್ನು ಟ್ಯೂಸ್ಡೇ ಅಂತೂ ರಜೆ ಇರುತ್ತೆ ಹೇಳ್ದ ಹಾಗೆ. ನಾವು ಅಲ್ಲಿ ವೆಯ್ಟ್ ಮಾಡಲಿಲ್ಲ, ಹಾಗೆ ಬಂದ್ವಿ. ಆದರೂ ಕೂಡ ತುಂಬ ಜನ ಇದ್ದರು. ನಾವು ಇನ್ನೇನು ಬಸ್ಸಿಗೆ ಬಂದ್ವಿ. ಬಸ್ ಹತ್ರ ಬಂದು ಸಫಾರಿಗೆ ಏನು ಕರ್ಕೊಂಡು ಹೋಗ್ತಾರಲ್ಲ ಅಲ್ಲಿ ಬಸ್ ಹತ್ರ ಬಂದು ಆಲ್ಮೋಸ್ಟ್ ಎಲ್ಲರಿಗೂ, ಅಂದರೆ ಬಂದಂಥ ಒಂದು ಫ್ಯಾಮಿಲಿಯಿಂದ ನಾವು 12 ಜನ ಹೋಗಿದ್ವಿ ಅಂದರೆ ಒಂದು 4 to 5 ಮೆಂಬರ್ಸ್ಗೆ ವಿಂಡೋ ಸಿಗೋ ಹಾಗೆ ಸೀಟ್ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾರೆ. ಯಾರಿಗೂ ಅಲ್ಲಿ ಮೋಸ ಆಗಬಾರ್ದು, ನಮಗೆ ವಿಂಡೋ ಸಿಗಲಿಲ್ಲ, ನಾವು ಪ್ರಾಣಿಗಳನ್ನ ನೋಡೋಕ್ಕಾಗಲಿಲ್ಲ ಅಂತೆಲ್ಲ. ಸೊ ಅದಂತೂ ಇಲ್ಲಿರುತ್ತೆ. ಆ ವ್ಯವಸ್ಥೆ ತುಂಬ ಇಷ್ಟ ಆಯಿತು. ಅದರ ನೆಕ್ಸ್ಟು ಬೇಜಾರಾಗಿದ್ದು ಏನಂತ ಹೇಳಿದರೆ, ನಾವು 12 ಮೆಂಬರ್ಸ್ ಇದ್ವಿ. 12 ಮೆಂಬರ್ಸಿಗೆ ನಮಗೆ 3000 ರುಪಿ ಕಾಸ್ಟ್ ಆಯಿತು ಸಫಾರಿಗೆ ಅಂತ ಹೇಳಿ. ಓಕೆ, ಆದರೆ ಅಷ್ಟೇ ಸ್ಯಾಟಿಸ್ಫೈಡಾಗಿ ನಾವು ಅನಿಮಲ್ಸ್ನ ನೋಡೋಕ್ಕಾಗಲಿಲ್ಲ. ತುಂಬ ಬೇಜಾರಾಗೋಯಿತು. ಇನ್ನು ಸಫಾರಿ ಸುಮ್ಮನೆ ರೌಂಡ್ ಹೊಡೆದಿದ್ದಾಯಿತು, ಕಾಡು ರೌಂಡ್ ಹೊಡೆದಿದ್ದಾಯಿತು. ಈ ಪ್ರಾಣಿಗಳು ಇಲ್ಲದೆ ಇರೋ ಅಂಥ ಕಾಡಲ್ಲಿ ಸುಮ್ಮನೆ ಗಾಡಿ ಹಾಕ್ಕೊಂಡು ರೌಂಡ್ ಹೊಡಿತಾರಲ್ಲ, ಆ ಥರ ಆಗೋಯಿತು. ಎಲ್ಲ ಆ್ಯನಿಮಲ್ಸು ಮಲ್ಕೊಂಡಿತ್ತು, ಏನಿಲ್ಲ, ಏನು ದಿನ ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಅವಕ್ಕೂ ಸಾಕಾಗಿದೆ. ಪ್ರಾಣಿಗಳು ನಾವೇನು ಹೇಳೋಕ್ಕಾಗೋದಿಲ್ಲ. ಆದರೆ ಲಿಮಿಟೆಡ್ ಪ್ರಾಣಿಗಳಿದೆ. ಏನು ನಾವಿಲ್ಲೇನು ಸಫಾರಿಲಿ ನೋಡ್ತೀವಲ್ಲ ಅದೇ ಆ್ಯನಿಮಲ್ಸು ಪ್ರಾಣಿಗಳು ಒಳಗಡೆನೂ ಕೂಡ ಇದೆ, ಝೂ ಅಲ್ಲೂ ಕೂಡ ಇದೆ. ತುಂಬ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇರುತ್ತೆ, ರೆಸ್ಪಾನ್ಸ್ ಮಾಡ್ತಾ ಇರುತ್ತೆ, ನಾವು ಅದನ್ನು ಓಡಾಡ್ತಾ ಇರುತ್ತೆ, ನೋಡ್ಬೋದು, ಎಂಜಾಯ್ ಮಾಡ್ಬೋದು. ನಮಗಂತೂ 100% ಸಫಾರಿಗೆ ಅಂತ ಕೊಟ್ಟಿರೋ ದುಡ್ಡು ತುಂಬಾ ವೇಸ್ಟ್ ಆಯಿತು. ಜೊತೆಗೆ ನಾವು ಸಫಾರಿಗೆ ಅಂತ ಪೇ ಮಾಡಬೇಕಾದ್ರೆ ಅಲ್ಲಿ ಎಲ್ಲದಕ್ಕೂ ಫ್ರೀ ಅಂತ ಹೇಳಿದ್ರು. ಎಲ್ಲದಕ್ಕೂ ಫ್ರೀ ಅಂತ ಆದಮೇಲೆ ಅಲ್ಲೊಂದು ಬಟರ್ಫ್ಲೈ ಪಾರ್ಕ್ ಇದೆ, ಇಲ್ಲಿ ಎಂಟ್ರೆನ್ಸಿಗೆ ಕಾಣ್ತಿದೆಯಲ್ಲ.
ಆ ಬಟರ್ಫ್ಲೈ ಪಾರ್ಕಿಗೂ ಕೂಡ ಏನು ಫ್ರೀ ಅಂತ ಹೇಳಿದ್ರು. ಆದರೆ ಸಫಾರಿ ಮುಗಿಸ್ಕೊಂಡು ನಾವು ಬಟರ್ಫ್ಲೈ ಪಾರ್ಕಿಗೆ ಏನು ಹೋಗಬೇಕಾದ್ರೆ, ಇಲ್ಲ ಇಲ್ಲಿ ಬೇರೆ ಟಿಕೆಟ್ ತೊಗೋಬೇಕು, ಪರ್ ಹೆಡ್ 50 ರುಪೀಸ್ ಏನೋ ಆಗುತ್ತೆ, ಬೇರೆ ಟಿಕೆಟ್ ತೊಗೋಬೇಕು ಅಂತ ಅಂದರು. ಸೊ ಇನ್ನೇನು ವಿಚಾರ್ಸೋಕ್ಕಾಗತ್ತೆ, ನಾವಲ್ಲಿ ಜಗಳ ಮಾಡೋಕ್ಕೆ ಹೋಗಿಲ್ವಲ್ಲ. ಸೊ ಒಂದು ಮಾತು ಕೇಳಿದ್ವಿ, ಎಲ್ಲದಕ್ಕೂ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳಿದ್ರಿ ಅಂತ. ಬಟ್ ಅದು ಕೂಡ ವೇಸ್ಟ್ ಆಯಿತು. ಸೊ ಟೋಟಲಿ ನಾವಿಲ್ಲಿ 300 ರುಪಿನ ಸುಮ್ಮನೆ ವೇಸ್ಟ್ ಮಾಡಿದ್ವಿ. ನೀವು ಇನ್ ಕೇಸ್ ಮಕ್ಕಳ ಜೊತೆ ಬರ್ತಿದ್ದೀರಾ ಅಂದರೆ ಸಫಾರಿಲಿ ಏನು ಅನಿಮಲ್ಸ್ನ ನೀವು ನೋಡೋಕ್ಕಾಗುತ್ತೋ, ಎಷ್ಟು ಅನಿಮಲ್ಸ್ನ ನಾವು ನೋಡಬೇಕು ಅಂತ ಎಕ್ಸ್ಪೆಕ್ಟೇಷನಲ್ಲಿ ಹೋಗಿರ್ತೀರೋ ಅಷ್ಟೇ ಅನಿಮಲ್ಸ್ನ ನೋಡೋಕ್ಕಾಗೋದಿಲ್ಲ. ಅನಿಮಲ್ಸು ರೆಸ್ಪಾಂಡ್ ಮಾಡಲ್ಲ, ಎಲ್ಲೋ ದೂರದಲ್ಲಿರುತ್ತೆ, ಕರೆಕ್ಟಾಗಿ ಅಲ್ಲಿ ಬಸ್ ಪಾರ್ಕ್ ಮಾಡಿರಲ್ಲ, ಸುಮ್ಮನೆ ಎದ್ದು ಎದ್ದು ಕೂತ್ಕೊಳ್ಳೋದಾಗತ್ತೆ, ಬಂತು ಬಂತು ಅಲ್ಲಿ ಇಲ್ಲಿ ಅಂತ ಹೇಳ್ಕೊಂಡು ಅಷ್ಟೇ. ದಯವಿಟ್ಟು ಝೂನಲ್ಲೇ ತಿರುಗಾಡಿಸ್ಕೊಂಡು ಹೋಗಿ, ಆ್ಯನಿಮಲ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ, ಹತ್ತಿರದಿಂದ ನೋಡ್ತಾರೆ, ತುಂಬ ಟೈಮ್ ಹೊತ್ತು ನೋಡ್ಬೋದು ಅಂತ ಹೇಳಿ ನನ್ನ ಒಂದು ಸಜೆಷನ್. ಇನ್ನು ನಾವು ಬಗ್ಗಿ ಅಂದರೆ ಬ್ಯಾಟ್ರಿ ಚಾಲಿತ ವಾಹನ ಏನು ಹೇಳ್ತಾರಲ್ಲ ಅದನ್ನು ತಗೊಂಡು, ಅಮ್ಮಂಗೂ ಸ್ವಲ್ಪ ದೂರ ನಡೆಯೋಕ್ಕಾಗಲ್ಲ, ಇನ್ನು ಈ ಕಡೆ ಮಕ್ಕಳು ಎತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಎಲ್ಲರೂ ಕಂಫರ್ಟಾಗಿ ಒಂದು 45 ಮಿನಿಟ್ ಇವರು ಪೂರ್ತಿ ಝೂನ ತೋರಿಸ್ತಾರೆ. ಅಂದರೆ ಕಂಫರ್ಟೇಬಲಾಗಿ ನಾವೆಲ್ಲ ಪ್ರಾಣಿಗಳನ್ನ ನೋಡಿ ಬಂದಮೇಲೆ ಅವರು ಸ್ಟಾರ್ಟ್ ಮಾಡ್ತಾರೆ, ಅವರು ಫೋರ್ಸ್ಫುಲಿ ಕರೆಯೋದಿಲ್ಲ. ಸೊ ಇದು ಬೆಸ್ಟು. ಇದು ಬಂದುಬಿಟ್ಟು ಪರ್ ಹೆಡ್ 100 ರುಪೀಸ್. ಸೊ ಇದು ವೇಸ್ಟ್ ಆಗಲಿಲ್ಲ. ಜೊತೆಗೆ ನಮಗೆ ಎಲ್ಲೆಲ್ಲಿ ಅನಿಮಲ್ಸ್ ಇದೆಯೋ ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಫ್ರೆಂಡ್ಲಿಯಾಗಿ ಕರ್ಕೊಂಡೋಗಿ ಬರ್ತಿರ್ತಾರೆ. ಇಲ್ಲಿ ಎಂಟ್ರೆನ್ಸ್ಗೆ ನಾವು ಜಿರಾಫೆ ಮತ್ತು ಝೀಬ್ರಾ ನೋಡ್ಕೊಂಡ್ಮೇಲೆ ಒಂದು ಎರಡು ಡೈನೋಸಾರಸ್ ಸ್ಟ್ಯಾಚ್ಯೂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ರೆಕಗ್ನೈಸ್ ಮಾಡ್ತಾಯಿದ್ರು ಜಾನು ಮತ್ತು ಬಂಟು, ಯಾಕೆ ಅಂದರೆ ಅವರು ಕಾರ್ಟೂನಲ್ಲೆಲ್ಲ ನೋಡ್ತಿರ್ತಾರಲ್ಲ ಹಾಗೆ. ಇಲ್ಲಿ ನೋಡಿ, ನೆಕ್ಸ್ಟ್ ಬಂದಿದ್ದೆ ನಾವು ಹುಲಿರಾಯಿನ ನೋಡೋದಕ್ಕೆ. ಹುಲಿ ತುಂಬ ಆ್ಯಕ್ಟಿವ್ ಆಗಿ ಆ ಕಡೆ ಈ ಕಡೆ ಓಡಾಡ್ತಾ ಇತ್ತು, ಒಂದು ಕಡೆ ಎಲ್ಲೋ ಮಲ್ಕೊಂಡಿದೆ ಅನ್ನಂಗಿರಲಿಲ್ಲ. ಅಂದರೆ ಓಪನ್ ಆಗಿದೆ, ತುಂಬ ಚೆನ್ನಾಗಿ ಓಡಾಡ್ತಾ ಇತ್ತು, ನೋಡ್ಬೋದು ಇಷ್ಟು ಹತ್ರದಿಂದ. ನೆಕ್ಸ್ಟು ಕರಡಿ, ಕರಡಿನೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇತ್ತು. ನಮಗೆ ಸಫಾರಿ ಒಳಗಡೆ ಕರಡಿ ಅಷ್ಟು ನೀಟಾಗಿ ಕಾಣಲಿಲ್ಲ. ಅದು ಸಮ್ಟೈಮ್ಸ್ ಬಸ್ಸಿಗೆ ಅಡ್ಡ ಬರುತ್ತೆ, ಇನ್ನು ಸಮ್ಟೈಮ್ಸು ಅಲ್ಲಿ ಬಸ್ಸಿಗೆ ಅಂದರೆ left side or right side ಬರುತ್ತೆ. ನಾವು ಈ ಕಡೆ ಬಗ್ ನೋಡೋದಿಲ್ಲ, ಅಲ್ಲಿ ಬ್ಯಾರಿಕೇಟ್ ಅಂತ ಸರಳು ಹಾಕಿರ್ತಾರಲ್ಲ, ಅಲ್ಲಿಂದ ತೀರಾ ನಾವು ಬಗ್ಗಿ ಕೂಡ ನೋಡೋಕ್ಕಾಗೋದಿಲ್ಲ. ಸೊ ಇನ್ನು ಝೂ ಒಳಗಡೆ ಇಷ್ಟು ಕ್ಲಿಯರಾಗಿ ಹೌದು ಕರಡಿ ಓಡಾಡ್ತಾ ಇದೆ, ಆಟ ಆಡ್ತಿದೆ ಅಂತ ಹೇಳಿ ನೋಡ್ಬೋದು. ಇನ್ನು ನೆಕ್ಸ್ಟು ನಾವು ಹೋಗೋದು ಸಣ್ಣ ಮಾಂಸಾಹಾರಿಗಳ ವಲಯ, ಅಂದರೆ ನರಿ, ತೋಳ, ಕತ್ತೆ ಕಿರುಬ ಈ ಥರ ಪ್ರಾಣಿಗಳು. ಇವು ಕೂಡ ಗುಂಪು ಗುಂಪಲ್ಲಿದೆ, ಅಂದರೆ ಸಿಂಗಲ್ ಆ್ಯನಿಮಲ್ಸ್ ಇಲ್ಲ, ಒಂದು 5 6 ಅಷ್ಟು ಆ್ಯನಿಮಲ್ಸ್ ಇದ್ದಾವೆ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ವು, ಹತ್ತಿರ ಬರುತ್ತೆ, ದೂರ ಹೋಗುತ್ತೆ, ಅದ್ರ ಮನೆ ಒಳಗೆ ಹೋಗುತ್ತೆ. ಆಮೇಲೆ ಅದು ಸ್ವಲ್ಪ ಹೈಟಲ್ಲಿರೋದ್ರಿಂದ ನಮಗೆ ಏನು ಬಗ್ಗಿ ಇದೆಯಲ್ಲ ಅದನ್ನು ಕೆಳಗಡೆ ಡ್ರಾಪ್ ಮಾಡಿರ್ತಾರೆ. ನಮಗೆ ಇಲ್ಲಿ ಕಳಿಸ್ತಾರೆ, ನೋಡ್ಕೊಂಡು ಈ ಕಡೆ ಬನ್ನಿ, ಗಾಡಿ ಅಲ್ಲಿರುತ್ತೆ ಅಂತ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ತುಂಬ ಫ್ರೆಂಡ್ಲಿಯಾಗಿ ಮೂವ್ ಮಾಡ್ತಾರೆ. ಜೊತೆಗೆ ಇಲ್ಲಿ ನರಿನ ನೋಡೋಕ್ಕೆ ಸೊ ಕಾಣುತ್ತೆ, ಅವಕ್ಕೂ ಕೂಡ ಫ್ರೀಯಾಗಿ ಆಟ ಆಡೋಕ್ಕೆ ಸಿಕ್ಕಾಪಟ್ಟೆ ಜಾಗ ಇದೆ. ನಮಗೆ ನರಿಗಳು ಆಮೇಲೆ ಬೇರೆ ಇನ್ನು ಪ್ರಾಣಿಗಳು ಅಲ್ಲಿ ಸಿಗೋದಿಲ್ಲ ಸಫಾರಿಲಿ. ಸಫಾರಿಲಿ ಕೆಲವೊಂದು ಒಂದೇ ಹುಲಿ ಇದೆ, ಒಂದು ಬಿಳಿ ಹುಲಿ ಇದೆ, ಒಂದು ಬ್ರೌನ್ ಕಲರ್ ಹುಲಿ ಇದೆ, ಜೊತೆಗೆ ಸಿಂಹ ಒಂದೇ ಒಂದಿದೆ, ಅದು ಎಲ್ಲಿರುತ್ತೋ ಕಾಣೋದಿಲ್ಲ. ಒಂದು ಸ್ವಲ್ಪ ಆನೆಗಳು ಕಾಣುತ್ತೆ, ಬಟ್ ನಿಂತಲ್ಲೇ ನಿಂತಿರುತ್ತೆ. ಹಾಗೆ ಸ್ವಲ್ಪ ಅಷ್ಟಾಗಿ ಸ್ಯಾಟಿಸ್ಫೈ ಆಗಲಿಲ್ಲ. ಇನ್ನು ನರಿಗಳನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ರೈನೋಸಾರಸ್ನ ನೋಡೋಕ್ಕೆ. ಅಲ್ಲಿ ಅದು ಆರಾಮಾಗಿ ಊಟ ಮಾಡಿ ಮಲ್ಕೊಂಡಿತ್ತು. ಸೊ ಅದಕ್ಕೆ ನಾವು ವೇಟ್ ಮಾಡಲಿಲ್ಲ. ನೆಕ್ಸ್ಟ್ ಹೋಗಿದ್ದು ಜಿಂಕೆ. ಜಿಂಕೆಗಳನ್ನ ನೋಡಿಕೊಂಡು ತುಂಬ ಜಿಂಕೆಗಳಿತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಮಕ್ಕಳಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿಕೊಂಡು ಎಲ್ಲ ನೀಟಾಗಿ ಅದನ್ನ ನಾವು ಎಷ್ಟೊಂದು ಮರಿಗಳಿದೆ ನೋಡಿ ಇಲ್ಲಿ, ಎಲ್ಲದನ್ನು ನೋಡಿಕೊಂಡು ಎಂಜಾಯ್ ಮಾಡ್ತಾ ನೆಕ್ಸ್ಟು ನಾವು ಹೋಗಿದ್ದು ಆನೆ ಹತ್ತಿರ. ಆನೆಗಳು ಮಾತ್ರ ತುಂಬ ಹತ್ತಿರ ಬಂದು ಆಟ ಆಡ್ತಾಯಿತ್ತು. ಅಂದರೆ ಎಲ್ಲ ಪುಟಾಣಿ ಆನೆಗಳೇ ಇತ್ತು, ಎಲ್ಲ ಸಿಬ್ಲಿಂಗ್ಸ್ ಅನ್ನತ್ತೆ ಆಟ ಆಡ್ತಾಯಿತ್ತು. ಆದರೆ ಅಲ್ಲಿ ಹಾಕಿರೋಂಥ ಹುಲ್ಲನ್ನೆಲ್ಲ ತನ್ನ ಮೈ ಮೇಲೆ ಹಾಕೋತಾ ಇತ್ತು. ಆಮೇಲೆ ದೂರದಲ್ಲಿ ಅಂದರೆ ಅಲ್ಲಿ ಕಬ್ಬಿಣದ ಏನು ಕಂಬಗಳು ಕಾಣ್ತಿದೆಯಲ್ಲ, ಅದರಿಂದ ಹೊರಗಡೆ ಬ್ಯಾರಿಕೇಡ್ ಇದೆಯಲ್ಲ, ಅಲ್ಲಿರೋಂಥ ಹುಲ್ಲುಗಳನ್ನ ಪಿಕ್ ಮಾಡಿ ಮಾಡಿ ತಿಂತಾಯಿತ್ತು. ಒಂದಕ್ಕೊಂದು ಆಟ ಆಡ್ತಾಯಿತ್ತು, ಗುದ್ದಾಡ್ತಾಯಿತ್ತು. ಪುಟಾಣಿ ಆನೆಗಳು ಹಾಗೆ ಅಲ್ವಾ, ಎಷ್ಟು ಎಂಜಾಯ್ ಮಾಡುತ್ತೆ. ಅದನ್ನು ನೋಡಿಕೊಂಡು ಬಂಟೂನು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದ. ಅಂದರೆ ಅವನಿಗೆ ನಾನು ಸ್ವಲ್ಪ ಮಲಗಲಿಲ್ಲ ಅಂದರೆ, ಏನಾದರೂ ಹೇಳಬೇಕು ಅಂದರೆ ನಾನು ಅವನಿಗೆ ಗುಮ್ಮ ಆ ಥರ ಈ ಥರ ಅಂತೆಲ್ಲ ಹೆದರ್ಸಲ್ಲ. ಅಂದರೆ ಅವ್ರ ತಲೇಲಿ ಕಾನ್ಸೆಪ್ಟ್ ಕೂತ್ಕೊಂಡ್ಬಿಡುತ್ತೆ ಅಂತ. ಸೊ ಆನೆ ಸ್ವಲ್ಪ ದೊಡ್ಡ ಪ್ರಾಣಿ ಅಲ್ವಾ, ಹಾಗಾಗಿ ಅವನಿಗೆ ಆನೆ ಕರಿತೀನಿ, ಆನೆ ಸೌಂಡ್ ಹಾಕ್ಕೊಂಡು ಮಲಗಿಸೋದು ಆ ಥರ ಮಾಡ್ತಿರ್ತೀನಿ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚೋ ತನಕ. Then ಅವನಿಗೆ ಇದು ಫೇವ್ರೇಟ್ ಅನಿಮಲ್ ಕೂಡ. ಆನೆನ ನೋಡ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದ. ಇನ್ನು ಹಾರ್ದಿಕ್ ಇಲ್ಲಿ ಕಪ್ಪು ಕರಿಯ ಆನೆ ಅಂತ ಪದ್ಯ ಹೇಳ್ತಾ ಇದ್ದ. ಸೊ ಅಂದರೆ ಅವನೇನು ಅಷ್ಟೇ ಹೆಚ್ಚಾಗಿ ನೋಡೋದಿಲ್ಲ, ಜಾನು ಮತ್ತು ಬಂಟು ನೋಡ್ತಾರಲ್ಲ, ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವನು ಹೇಳ್ತಾ ಇದ್ದ. ಸೊ ಮಕ್ಕಳೆಲ್ಲ ಅಂತೂ ತುಂಬ ಎಂಜಾಯ್ ಮಾಡಿದ್ರು. ನಾವು ಹೋದ ಸರಿ ಬಂದಾಗ ಇದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ವಿ ಮಕ್ಕಳಿಗೋಸ್ಕರನೇ ಅಂತ. ಬಟ್ ಅವಾಗ ಇನ್ನೂ ತುಂಬ ಸಣ್ಣವರಿದ್ದರು. ಅಟ್ಲೀಸ್ಟ್ ಜಾನುನಾದರೂ ರೆಕಗ್ನೈಸ್ ಮಾಡ್ತಿದ್ಲು, ಬಂಟು ಏನೂ ಇರಲಿಲ್ಲ.
ಇನ್ನು ನೆಕ್ಸ್ಟ್ ಆನೆಗಳನ್ನ ನೋಡಿಕೊಂಡು ಸಿಂಹ, ಕಾಡಿನ ರಾಜ ಸಿಂಹನ ಹತ್ರ ಬಂದ್ವಿ. ಅದು ಕೂಡ ತುಂಬ ಹತ್ರದಲ್ಲಿ ಬಂದು ಕುತ್ಕೊಂಡಿತ್ತು. ನೋಡೋಕ್ಕೆ ತುಂಬಾ ಇಷ್ಟ ಆಯಿತು. ಸಫಾರಿಲಿ ನಾವು ನೋಡೋಕ್ಕಾಗಲಿಲ್ಲ, ಎಲ್ಲೋ ಒಂದು ಕಡೆ ಹೋಗಿ ಬಂಡೆ ಮೇಲೆ ಕುತ್ಕೊಂಡಿತ್ತು. ಇನ್ನು ಪಕ್ಷಿಗಳನ್ನ ನೋಡಿಕೊಂಡು ನೆಕ್ಸ್ಟು ಕಾಕ್ಟೈಲ್ ಬರ್ಡ್ಸ್ ಅಂತ ಹೇಳಿ ಅದನ್ನು ಕೂಡ ನೋಡಿಕೊಂಡು, ಆ ಬರ್ಡ್ಸ್ ಎಲ್ಲ ಆಲ್ಮೋಸ್ಟು ಫ್ರೀಯಾಗಿ ಜಾಗ ಇರುತ್ತೆ, ಹಾರಾಡ್ತಿರುತ್ತೆ, ಕಿರಿಚ್ತಾ ಇರುತ್ತೆ, ಕೂಗ್ತಾ ಇರುತ್ತೆ, ಅದೆಲ್ಲ ನಮಗೆ ಸ್ಯಾಟಿಸ್ಫೈ ಆಗೇ ಆಗುತ್ತೆ. ನೆಕ್ಸ್ಟು ಹಾವುಗಳು. ಅಷ್ಟಾಗಿ ನಮಗೆ ಹಾವುಗಳು ಕಾಣಬರಲಿಲ್ಲ, ಎಲ್ಲೋ ಒಂದು ಎರಡು ಅಷ್ಟೇ ನಮಗೆ ಹಾವು ಕಂಡಿದ್ದು. ಸೊ ಅಷ್ಟಾಗಿ ಕಾಣಲಿಲ್ಲ. ಇನ್ನು ಇಲ್ಲಿ ಬಂದುಬಿಟ್ರೆ ಕೆಂದಳಿಲು ಅಂತ ಹೇಳ್ತಾರೆ. ಇದು ತುಂಬ ಆ್ಯಕ್ಟಿವ್ ಆಗಿ, ಓ ನನ್ನನ್ನು ಯಾರೋ ನೋಡೋಕೆ ಬಂದಿದ್ದಾರೆ, ಹೌದಾ ಅಂತ ಹೇಳಿ ತುಂಬ ಆ್ಯಕ್ಟಿವ್ ಆಗಿ ಹತ್ತಿರ ಬರ್ತಾಯಿತ್ತು, ಕೂಗ್ತಾಯಿತ್ತು, ಮಜವಾಗಿತ್ತು ಒಂಥರ. ನೆಕ್ಸ್ಟು ಅಳಿಲು, ಇವರು ಪುಟ್ಟ ಅಳಿಲನ್ನ ನೋಡ್ತಾ ಇದ್ದೆ. ಬಂಟು ಅಳಿಲನ್ನ ಸ್ವಲ್ಪ ಇಲಿ ಥರ ಕನ್ಫ್ಯೂಷನ್ ಮಾಡ್ಕೋತಾನೆ. ಸೊ ದೊಡ್ಡದು ನೋಡಿಬಿಟ್ನಲ್ಲ ಹಾಗೆ. ಇನ್ನು ರೀಸೆಂಟಾಗಿ ಮದುವೆ ಟೈಮಲ್ಲಿ ಮನೆಯಲ್ಲಿ ವಿಕ್ಕಿ ಅರ್ಲಿ ಮಾರ್ನಿಂಗ್ ಹೊರಗಡೆ ಹೋದಾಗ ಅವನಿಗೊಂದು ಆಮೆ ಸಿಕ್ಕಿತ್ತಂತೆ, ಅದನ್ನು ತೊಗೊಂಬಂದಿದ್ದ. ಅದನ್ನು ಜಾನು ಮತ್ತು ಬಂಟು ತುಂಬ ಪ್ರೀತಿಯಿಂದ ಆಟ ಆಡಿಸ್ತಾಯಿದ್ರು. ಅವರು ಕೂಗ್ತಾ ಇರ್ತಿದ್ರು ಆಮೆ ಆಮೆ ಅಂತ. ಅದು ತನ್ನ ಕೈ ಕಾಲನ್ನೆಲ್ಲ ಒಳಗೆ ಹಾಕ್ಕೊಂಡು ಅಯ್ಯೋ ಆಮೆನೇ ಹೋಗ್ಬಿಡ್ತಲ್ಲ ಅಂಥೇಳಿ ತುಂಬ ಫ್ರೆಂಡ್ಲಿಯಾಗಿ ಆಟಾಡ್ತಾಯಿದ್ರು. ಸೊ ಇನ್ನು ಆಮೆ ನೋಡಿ ಅವರು ಖುಷಿಪಟ್ಟರು. ಇನ್ನು ಮುಳ್ಳು ಹಂದಿ ಊಟ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಇದೆ. ನಾವು ಹಾವುಗಳನ್ನ ನೋಡಲಿಲ್ವಲ್ಲ, ಸೊ ಇಲ್ಲಿ ಕೆಟ್ಟ ಹುಳ ಅಂತ ಹೇಳಿ ಒಂದು ಹಾವು ಇರುತ್ತೆ, ಅದನ್ನು ನೋಡೋಕ್ಕೆ ಕ್ಯೂರಿಯಾಸಿಟಿ ಇದ್ವಿ. ಅಂದರೆ ಆ ಹಾವು ಕಚ್ಚಿದ್ರೆ ಸ್ವಲ್ಪ ಬಾಡಿಯೆಲ್ಲ ಕೊಳಿತಾ ಬರುತ್ತಂತೆ, ಹಾಗೆ ಅದನ್ನು ನೋಡೋ ಕ್ಯೂರಿಯಾಸಿಟಿ ಇತ್ತು, ಅದು ಸಿಗಲಿಲ್ಲ. ಇನ್ನು ದೊಡ್ಡ ಕಾಕ್ಟೈಲ್ ಬರ್ಡ್ಸು, ಪಿಕಾಕು, ಪಿಜನ್ನು ಅದೆಲ್ಲ ಇತ್ತು. ಸ್ವಲ್ಪ ಬ್ರೀಫಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡೋದಿದ್ರೆ ದೊಡ್ಡ ವೀಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಇನ್ನು ಬಿಳಿ ನವಿಲು, ಅಲ್ಲೊಂದು ಸ್ಪೆಷಲ್ ಇದೆ. ಆ್ಯಕ್ಚುಲಿ ಮೈಸೂರಲ್ಲೂ ಕೂಡ ನಾವು ನೋಡಿದ್ವಿ ಬಿಳಿ ನವಿಲು, ಇನ್ನು ನಮ್ಮ ಬನ್ನೇರುಘಟ್ಟದಲ್ಲೂ ಇದೆ. ನೆಕ್ಸ್ಟ್ ಇನ್ನೊಂದು ಝೂ ಹೇಳಿದರೆ ನಮ್ಮ ಶಿವಮೊಗ್ಗದಲ್ಲೂ ಕೂಡ ಅಷ್ಟೇ. ಸಫಾರಿಗೆ ಹೋದರೂ ಹಾಗೆ ಝೂ ಅಲ್ಲಿ ನೋಡಿದ್ರು ಎರಡೂ ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈವನ್ ಸಫಾರಿಲೂ ಕೂಡ ತುಂಬ ಆ್ಯನಿಮಲ್ಸ್ ಕಾಣುತ್ತೆ. ಇನ್ನು ಕಂಪ್ಯಾರಿಸನ್ ಟು ಬನ್ನೇರುಘಟ್ಟ ಸಫಾರಿ ನಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. Then ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಹೋಗೋರು ಏನೋ ಒನ್ ಡೇ ಖುಷಿ ಪಡಬೇಕು ಅಂತ ಹೋಗಿರ್ತೀರ, ನಿಮ್ಗೊಂದು ಸ್ಮಾಲ್ ಸಜೆಷನ್, ನಮ್ಮ ವೀಡಿಯೋ ನೋಡಿದಾಗ ನಿಮ್ಗೆ ಏನಾದರೂ ಒಂದು ಉಪಯೋಗ ಆಗುವಂತಹ ಒಂದು ಸಿಗಬೇಕಲ್ವಾ ಒಪಿನಿಯನ್ನು, ಹಾಗೆ ಅಂತ. Then ನವಿಲು ನೋಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಎಕ್ಸಿಟ್ಗೆ. ತುಂಬ ನಾವು ಝೂ ಅಲ್ಲಿ ಮಾತ್ರ ತುಂಬ ಚೆನ್ನಾಗಿ ಗುಂಡ ಅಂದರೆ ಹಾರ್ದಿಕ್ ಒಂದೆರಡು ಸಲ ಹೇಳ್ತಾ ಇದ್ದ, ಅಮ್ಮ ನಾವೆಲ್ಲ ಆನಿಮಲ್ಸು ಇಲ್ಲೇ ನೋಡಿದ್ವಲ್ವಾ, ಮತ್ತು ಯಾಕೆ ಸಫಾರಿಗೆ ಹೋದ್ವಿ ನಾವು ಅಂತ. ಅಂದರೆ ರಮ್ಯಾ ಇಲ್ಲಿ ಟೈಮ್ ಸಾಕಾಗಲ್ಲ, ಅಲ್ಲಿ ಸೆಕ್ಯೂರಿಟಿ ಒಬ್ಬರು ಹೇಳಿದ್ರಂತೆ ಟೈಮ್ ಸಾಕಾಗಲ್ಲ, ನೀವು ಫಸ್ಟು ಸಫಾರಿ ನೋಡ್ಕೊಳ್ಳಿ ಅಂತ. ಅದಕ್ಕೆ ನಾನು ರಮ್ಯಂಗೆ, ನಾನು ಹಾರ್ದಿಕಿಗೆ ಹೇಳ್ತಾ ಇದ್ದೆ, ಹೋಗಿ ನಿಮ್ಮ ಅಮ್ಮಂಗೆ ಕೇಳಿ ಹೋಗು ಯಾಕೆ ಅಲ್ಲಿ ಸಫಾರಿಗೆ ಟಿಕೆಟ್ ತೊಗೊಂಡ್ಲು ಅಂತ ಹೇಳಿ. ಸೊ ಇಲ್ಲೇ ಎಲ್ಲ ಅನಿಮಲ್ಸ್ ನೋಡಿಬಿಟ್ವಪ್ಪ ಅಂತ ಹೇಳ್ತಾ ಇದ್ದ ಅವನು. ಇನ್ನು ಮಕ್ಕಳಿಗೆ ಎಷ್ಟೇ ಅನಿಮಲ್ಸ್ ನೋಡಿದ್ರು ಆಟ ಆಡಲೇಬೇಕು. ಇಷ್ಟು ಓಡಾಡಿದ್ರು ಕೂಡ ಅವರಲ್ಲಿ ಎನರ್ಜಿ ಇತ್ತು. ಅಂದರೆ ಮಧ್ಯಾಹ್ನ ತಿಂಡಿ ತಿಂದಿದ್ದು, ಇನ್ನು ಮಧ್ಯದಲ್ಲಿ ಸ್ವಲ್ಪ ಫ್ರೂಟ್ಸು ಜ್ಯೂಸ್ ಅಂತ ಹೇಳಿ ತಿಂದ್ಕೊಂಡು, ಕಾರ್ನೆಲ್ಲ ತಿಂದ್ಕೊಂಡು ಸ್ವಲ್ಪ ಎನರ್ಜಿ ತೊಗೊಂಡಿದ್ರು. ಇನ್ನು ನಮ್ದು ಯಾರ್ದು ಊಟ ಆಗಿಲ್ಲ. ಇನ್ ಕೇಸ್ ಸಫಾರಿಗೆ ಹೋಗದೆ ನಾವು ಝೂ ನೋಡ್ಕೊಂಡಿದ್ರೆ ಇನ್ ಟೈಮಿಗೆ ಊಟನೂ ಮಾಡ್ಕೋತಾ ಇದ್ವಿ, 3000 ರೂಪಾಯಿ ಉಳಿಸ್ಕೋತಾ ಇದ್ವಿ. ಅದಂತೂ ತುಂಬಾ ಗಿಲ್ಟ್ ಕಾಡ್ತಾ ಇದೆ. Then ಇಲ್ಲಿ ಆಟ ಆಡಿಸ್ಕೊಂಡು ಸುಮಾರು ಹೊತ್ತು ಆಮೇಲೆ ಮತ್ತೆ ಎಕ್ಸಿಟ್ ಆಗ್ತಾ ಮತ್ತೆ ಏನಾದರೂ ಲೈಟಾಗಿ ತೊಗೊಂಡು, ಓ ಇಲ್ಲಿ ನೋಡಿ, ಇಲ್ಲಿ ಈಗ ತಾನೇ ಮದುವೆ ಆಗಿರುವಂಥ ಪುಟ್ಟ ಹುಡುಗಿ ಆಟ ಆಡ್ತಾ ಇದ್ದಾಳೆ. ತುಂಬ ಎಂಜಾಯ್ ಮಾಡಿದ್ವಿ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. Thanks for watching. Don't forget to subscribe. Thank you so much.